ಓಂ ಗುರುಬ್ರಹ್ಮ ಗುರುರ್ವಿಷ್ಣುರ್ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. Welcome everyone to the astrology prediction. ಇವತ್ತು ನಾವು ಕಟಕರಾಶಿ ಕಟಕ ಲಗ್ನದ ಗ್ರಹಗತಿಗಳು September ತಿಂಗಳಿನಲ್ಲಿ ಹೇಗೆ ಇರುತ್ತದೆ ಎಂದು ನೋಡೋಣ ಬನ್ನಿ. ಇದು ಕಟಕರಾಶಿ ಕಟಕ ಲಗ್ನ. ಲಗ್ನದಲ್ಲೇ ಶುಕ್ರನಿರುವುದರಿಂದ September ಮಾಸದಲ್ಲಿ ನಿಮಗೆ ಶುಕ್ರ ಶಯನ ಸುಖ, ಆಸನ ಸುಖ, ಗೃಹ ಪ್ರಾಪ್ತಿ, ಸ್ತ್ರೀ ಭೋಗ ವಿಲಾಸ ಮುಂತಾದ ಶುಭ ಫಲಗಳನ್ನು ಕೊಡುತ್ತಾನೆ. ಹದಿನೈದನೇ ತಾರೀಕಿನ ನಂತರ ಅವನು ಸಿಂಹರಾಶಿಗೆ ಪ್ರವೇಶ ಮಾಡುತ್ತಾನೆ. ಸಿಂಹರಾಶಿಗೆ ಪ್ರವೇಶ ಮಾಡಿದಾಗ ನಿಮಗೆ ಧಾನ್ಯ ಸಂಚಯ, ನಿಮಗೆ ಮನೆಗೆ ಬೇಕಾದ ಸಾಮಾನುಗಳು ಹೆಚ್ಚಿಗೆ ತರುವುದು ಅಥವಾ ಕುಟುಂಬ ಹಿತವನ್ನು ಬಯಸುವುದು ಹೆಚ್ಚಾಗುತ್ತದೆ. ಪುಷ್ಪ ರತ್ನ ವಿಭೂಷಣ ಪ್ರಾಪ್ತಿ ಅಂದರೆ ನಿಮಗೆ ಎಲ್ಲ ಒಳ್ಳೆಯ ಫಲಗಳೇ ಎರಡನೇ ಮನೆಯಲ್ಲಿ ಶುಕ್ರನು ಕೊಡುತ್ತಾನೆ. ಇನ್ನು ಲಗ್ನದಿಂದ ಎರಡನೇ ಮನೆಯಲ್ಲಿ ರವಿಯು ಸ್ಥಿತನಾಗಿರುತ್ತಾನೆ. ರವಿಯು ಬುದ್ಧಿಭ್ರಮಣೆ, ಅಸುಖ, ವಂಚನೆ, ನೇತ್ರರೋಗ ಮುಂತಾದ ಫಲಗಳನ್ನು ರವಿಯು ಕೊಡುತ್ತಾನೆ. ಬುಧನು ಅನಾಧಾರಣೆ ಅಂದರೆ ಜನರಿ ನಿಮ್ಮನ್ನು ನೋಡಿದರೆ ಜನರಿಗೆ ಅನಾಧಾರಣೆ ಉಂಟಾಗುತ್ತದೆ, ನಿಂದನೆ ಆಗುತ್ತದೆ, ಆದರೆ ಧನಲಾಭವಾಗುತ್ತದೆ ಬುಧನಿಂದ. ಕೇತುವಿನಿಂದ ಅರ್ಥನಾಶವಾಗುತ್ತದೆ. ಕೇತುವು ನಿಮಗೆ ಧನ ನಷ್ಟವನ್ನು ಎರಡನೇ ಮನೆಯಲ್ಲಿ ಕೊಡುತ್ತಾನೆ. ರವಿಯು ಹದಿನೇಳನೇ ತಾರೀಕು ಕನ್ಯಾ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಕನ್ಯಾ ರಾಶಿಗೆ ಪ್ರವೇಶ ಮಾಡಿದ ನಂತರ ನಿಮಗೆ ಸ್ಥಾನಪ್ರಾಪ್ತಿ, ಗೃಹ ಪ್ರಾಪ್ತಿ, ಸುಖ ಪ್ರಾಪ್ತಿ, ಧನಲಾಭ, ಸಂತೋಷ ಮುಂತಾದ ಫಲಗಳನ್ನು ರವಿಯು ಕನ್ಯಾ ರಾಶಿಯಲ್ಲಿ ಕೊಡುತ್ತಾನೆ. ಬುಧ ಕುಜನು ನಿಮಗೆ ಕಳ್ಳಕಾಕರಿಂದ ಪ್ರಯೋಜನವನ್ನು ಕೊಡುತ್ತಾನೆ, ತೇಜೋವೃದ್ಧಿಯನ್ನು ಮಾಡುತ್ತಾನೆ, ಕಂಬಳಿ ಧಾತು ವಸ್ತುಗಳ ಲಾಭವಾಗುತ್ತದೆ ಎಂದು ಜಾತಕ ಫಲ ಸಾರೋದ್ಧಾರದಲ್ಲಿ ಹೇಳಿದಂತೆ ವಿವರಿಸುತ್ತಾ ಇದ್ದೇನೆ.
ಬುಧನು ಕನ್ಯಾ ರಾಶಿಯಲ್ಲಿ ನಿಮಗೆ ಹದಿಮೂ ಹದಿನೈದನೇ ತಾರೀಕಿನ ನಂತರ ಸಿಂಹ ರಾಶಿಯಲ್ಲಿರುವ ಬುಧ ಕನ್ಯಾ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಕನ್ಯಾ ರಾಶಿಗೆ ಪ್ರವೇಶ ಮಾಡುವುದರಿಂದ ಜ ಮಿತ್ರಜನ ಪ್ರಾಪ್ತಿ, ಒಳ್ಳೆಯ ಸ್ನೇಹಿತರು ಪ್ರಾಪ್ತಿಯಾಗುತ್ತಾರೆ, ಅಂದರೆ ಸಂಪರ್ಕಕ್ಕೆ ಬರುತ್ತಾರೆ. ಆದರೆ ರಾಜರಿಂದ, ಶತ್ರುಗಳಿಂದ ಭಯ ಕಾಡುತ್ತದೆ. ಆ ಭಯದಲ್ಲಿ ನೀವು ಗಡಿಬಿಡಿಗೆ ಒಳಗಾಗುವುದು, ಅಡ್ಡಾದಿಡ್ಡಿ ಓಡಾಡುವುದು, ಈ ಥರ ಫಲಗಳು ನಿಮಗೆ ಬುಧನಿಂದ ದೊರೆಯುತ್ತದೆ. ಇನ್ನು ಕುಜನು ಹದಿಮೂರನೇ ತಾರೀಕು ತುಲಾರಾಶಿಗೆ ಪ್ರವೇಶ ಮಾಡಿದಾಗ ನಿಮಗೆ ಜಠರ ರೋಗ, ಹೃದಯ ರೋಗ, ರಕ್ತದೋಷ, ಕೆಟ್ಟ ಜನರ ಸಹವಾಸ, ಈ ಫಲಗಳನ್ನು ನಾಲ್ಕನೇ ಮನೆಯಲ್ಲಿ ಕುಜನು ಕೊಡುತ್ತಾನೆ. ಇನ್ನು ಎಂಟರಲ್ಲಿ ರಾಹುವಿರುತ್ತಾನೆ. ರಾಹುವು ಎಂಟನೇ ಮನೆಯಲ್ಲಿ ಹಾನಿಯನ್ನು ಮಾಡುತ್ತಾನೆ. ಅಂದರೆ ನಿಮಗೆ ಬರಬೇಕಾದ ಹಣಕಾಸಿಗೆ ಬರಲು ತಡ ಮಾಡುವುದು, ಈ ಥರ ಫಲಗಳನ್ನು ರಾಹುವು ಕೊಡುತ್ತಾನೆ. ಒಂಬತ್ತರಲ್ಲಿ ಶನಿಯು ಸ್ಥಿತನಾಗಿದ್ದಾನೆ. ಒಂಬತ್ತನೇ ಮನೆಯ ಶನಿಯ ಫಲಗಳು ಜನ ವೈರಿ. ನೀವು ಒಳ್ಳೆಯ ಕೆಲಸಗಳನ್ನು ಮಾಡಿದರೂ ಅದಕ್ಕೆ ಹೊಟ್ಟೆ ಉರಿ ಜನಗಳಿಗೆ, ನಿಮ್ಮನ್ನು ದ್ವೇಷಿಸಲೇಬೇಕು ಎಂಬ ಮನೋಭಾವದಿಂದ ಜನರು ನಿಮ್ಮನ್ನು ದ್ವೇಷಿಸುತ್ತಾರೆ. ಹೃದಯ ರೋಗ, ಬಂಧನ, ಧರ್ಮಹಾನಿ, ಈ ವಿಷಯಗಳಿಗೆ ಆಸಕ್ತಿ ಹೆಚ್ಚಾಗುತ್ತದೆ. ಹಾಗೆ ಸತ್ಕರ್ಮಾನುಷ್ಠಾನ ಮಾಡಬೇಕೆಂಬ ಮನೋಭಾವ ನಿಮಗೆ ಬರುವುದಿಲ್ಲ. ಏಕೆಂದರೆ ಒಳ್ಳೆಯ ಕೆಲಸಗಳಿಗೆ ಬೆಲೆ ಇಲ್ಲದಿದ್ದಾಗ ಕೆಟ್ಟ ಕೆಲಸಗಳ ಕಡೆಗೆ ಮನಸ್ಸು ವಾಲುತ್ತದೆ. ಅದೇ ಥರ ಶನಿಯು ಒಂಬತ್ತನೇ ಮನೆಯಲ್ಲಿ ಫಲಗಳನ್ನು ಕೊಡುತ್ತಾನೆ. ಹನ್ನೆರಡನೇ ಮನೆಯಲ್ಲಿ ಗುರುವಿನ ಫಲಗಳನ್ನು ನೋಡೋಣ. ಹನ್ನೆರಡನೇ ಮನೆಯಲ್ಲಿ ನೀವು ಹೊರಗಡೆ ಹೋದರೆ ಮಾರ್ಗದಲ್ಲಿ ದುಃಖ ಆಗುತ್ತದೆ. ನೀವು ಎಂತಹ ವಾಹನದಲ್ಲೇ ಇಪ್ಪತ್ತು ಕೋಟಿ ವಾಹನವನ್ನು ತೆಗೆದುಕೊಂಡು ಹೋದರೂ ಮಾರ್ಗದಲ್ಲಿ ಅದು ನಿಮಗೆ ತೊಂದರೆ ಕೊಡುತ್ತದೆ, ಅಥವಾ ಜನಗಳಿಂದ ನಿಮಗೆ ತೊಂದರೆ ಬರುತ್ತದೆ. ಇದು ಗುರುವು ಹನ್ನೆರಡನೇ ಮನೆಯಲ್ಲಿ ಕೊಡುವ ಫಲಗಳು. ವಂದನೆಗಳು.